నన్ను ఒకసారి కనులార తిలకించరా.
أعوذ بالله من الشيطان الرجيم. بسم الله الرحمن الرحيم.
أنه استمع نفر من الجن.
ಹ್ಞೂ ಬನ್ನಿ ಹೋಗೋದಾ?
ಹ್ಞೂ ಬನ್ನಿ.
ಹೆಂಗೆ ನೀವೇ ತೋರಿಸಿ ಬ್ರೋ, ಹೆಂಗೆ ಹೋಗ್ಬೇಕು ಹೇಳಿ. ಇರಿ ಸ್ವಲ್ಪ ಬ್ರೈಟ್ನೆಸ್ ಇಟ್ಕೊಳ್ಳೋದಾ? ಹ್ಞೂ ಸಾಕು. ಹೆಂಗೆ ಬ್ರೋ ಹೋಗಿ ಮುಂದಕ್ಕೆ ನೀವು, ನಂಗೆ ಗೊತ್ತು ಗೊತ್ತು.
ಇಲ್ಲ ಅಲ್ಲ, ಇಲ್ಲಿ ಈ ಕಡೆ ಹೋಗಿಲ್ಲ, ನಾವು ಆ ಕಡೆಯಿಂದ ಹೋಗಿದ್ವಿ.
ಹ್ಞೂ ಸೊ ಗೈಸ್, ನಾನು ಬೆಳಗ್ಗೆ ಬಂದಿದ್ದು ಲೊಕೇಶನ್ ತುಂಬ ದೊಡ್ಡದಿರೋದ್ರಿಂದ ಗೊತ್ತಾಗ್ತಿಲ್ಲ. ಮುಂದೆ ಹೋಗಿ ಬ್ರೋ, ನೀವು ಹೇಳ್ತೀನಿ. ಇರಿ ಇರಿ ಇರಿ. ಹಾಂ
ಮುಂದೆ ಬಂದಿದ್ವಿ, ಆದರೆ ಇಲ್ಲಿ ದಾರಿ ತುಂಬ ಚಿಕ್ಕದಿದೆ.
ಹ್ಞೂ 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 ಹ್ಞೂ
ದಾರಿ ತುಂಬ ಚಿಕ್ಕದಿದೆ. ಅಲ್ಲಿ ಅಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಒಳಗಡೆ ತುಂಬ ಚಿಕ್ಕದೈತೆ.
ಹ್ಞೂ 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 ಹ್ಞೂ
ಸೊ ನಾವೇನು ಮಾಡಿದ್ವಿ,
ಲೈಟ್ ಕೊಡಿ ಇಲ್ಲಿ ಮೇಲೆ. ಹಾಂ ಓಕೆ, ಇವಾಗ ಕರೆಕ್ಟು.
ಇಲ್ಲಿ ದಾರಿ ಸ್ವಲ್ಪ ಚಿಕ್ಕದೈತೆ, ನಾವು ಈ ಕಡೆಯಿಂದ ಹೋಗೋಕೆ ಟ್ರೈ ಮಾಡಿದ್ವಿ, ಆದರೆ ಹೋಗೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡಿದ್ವಿ, ಹಿಂಗೆ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಮುಂದೆ ರೈಟ್ ಸೈಡಲ್ಲಿ ತೊಗೊಂಡಿದ್ವಿ.
ಓಕೆ,
ಅಲ್ಲಿ ಬನ್ನಿ ಹೋಗೋಣ.
ಇಲ್ಲಿಲ್ಲ ಅಲ್ಲ ಜಾಗ.
ಇಲ್ಲಿ ಆ ಕಡೆ
ಓಕೆ, ಹುಷಾರಾಗಿ ಬನ್ನಿ ಬ್ರೋ, ಯಾವುದು ಇದು ಮುಳ್ಳು.
ಹುಷಾರು ಹುಷಾರು ಹುಷಾರು.
ಬ್ರೋ ಲೊಕೇಶನ್ ನನಗೆ ಗೊತ್ತಿರೋಂಗೆ ಸೇಫ್ ಇಲ್ಲ, ನಾನು ನೋಡ್ತಿದ್ರೆ ಗೊತ್ತಾಗ್ತೈತೆ.
ಹಾಂ ಓಕೆ, ಇಲ್ಲ ಗೊತ್ತು ಗೊತ್ತು, ಆದರೆ ನನಗೆ ಏನಾಯ್ತು ಅಂತ ಈ ವಿಡಿಯೋ ನೋಡಿದರೆ ಪಕ್ಕ ಗೊತ್ತಾಗುತ್ತೆ ನಿಮಗೆ. ಇವಾಗ ನಾನು ಸೆಕೆಂಡ್ ಟೈಮ್ ಬಂದಿದ್ದೀನಿ, ನನಗೆ ಸ್ವಲ್ಪ ಭಯ ಆಗ್ತಾಯಿದೆ.
ಆದಷ್ಟು ಹ್ಞೂ ಬೇಗ ಬೇಗ ಮುಗಿಸ್ಬಿಟ್ಟು
ಮುಗ್ಸೋಣ.
ಬೇಗ ಕ್ಯಾಪ್ಚರ್ ಮಾಡೋಕ್ಕೆ ಪ್ರಯತ್ನ ಮಾಡೋದ. ಹುಷಾರು ಹುಷಾರು ಬ್ರೋ. ಸೊ ಗೈಸ್, ಇದು ವೀಡಿಯೋ ಎಷ್ಟು ಲೆಂತ್ ಆಗುತ್ತೆ ನಂಗೆ ಗೊತ್ತಿಲ್ಲ, ನನ್ನ ಕೈಲಿ ಆದ ಪ್ರಯತ್ನ ಮಾಡ್ತೀನಿ.
ಇಲ್ಲೇ ಬ್ರೋ,
ಹ್ಞೂ ಇಲ್ಲ ಇಲ್ಲ
ಇಲ್ಲೇ ಬಂದಿದ್ದೀವಿ.
ಹಾಂ
ಇಷ್ಟೇ ಇರ್ತದೆ,
ಓಕೆ
ಫುಲ್ ಓಪನ್ ಆಗಿ.
ಬ್ರೋ ಬ್ರೋ ಅಲ್ಲೇನೋ ದೂರದಿಂದ ಸೌಂಡ್ ಕೇಳಿಸ್ತಿಲ್ವಾ? ನೋಡಿ, ಏನಿರು ಹಾಂ ಏನಿರು ಏನು ಅನ್ನಿಸ್ತಿದೆ ನಿಮಗೆ?
ಹೋಗೋಣ ಬನ್ನಿ, ಹೋಗೋಣ ಹೋಗೋಣ ಬನ್ನಿ.
ಏನಿರ್ಬೋದು ಅಂತ ಆ ಥರ ಸೌಂಡ್ ಮಾಡೋದಕ್ಕೆ?
ಅಷ್ಟು ಕ್ಲಿಯರಾಗಿ ಕೇಳ್ತಲ್ಲ,
ಅದೇ ಲಾಂಗಲ್ಲಿ ಕೇಳಿಸ್ತಿದೆ.
ಸ್ವಲ್ಪ ಹತ್ರ ಹೋಗೋಣ, ಸ್ವಲ್ಪ ಹತ್ರ ಹೋಗೋಣ ಬನ್ನಿ.
ಹಾಂ
ಮುಂದೆ ಹೋಗಿ,
ಇದಿಷ್ಟೇನಾ?
ಮುಂದೆ ಹೋಗಿ, ಸ್ವಲ್ಪ ಹತ್ರ ಹೋಗೋಣ. ನಾನು ಹೇಳ್ತೀನಿ, ದಾರಿ ಹೇಳ್ತೀನಿ, ಮುಂದೆ ಹೋಗಿ.
ಸೊ ಗೈಸ್, ಮೈನ್ಯೂಟಾಗಿ ಕೇಳಿಸ್ತಿದೆ, ಯಾವ ಸೌಂಡ್ ಅಂತ ನನಗೂ ಕ್ಲಾರಿಟಿ ಗೊತ್ತು ಗೊತ್ತಿಲ್ಲ. ಆ ಕಡೆ ಯಾವುದಿಲ್ಲಲ್ಲ?
ಇಲ್ಲ, ಆ ಕಡೆ ಯಾವುದಿಲ್ಲ, ಹಂಗೆ ಮುಂದೆ ಹೋಗ್ಬೇಕು,
ಹುಷಾರು ಬ್ರೋ,
ಹುಷಾರಾಗಿ ಹೋಗ್ಬೇಕು.
ಹುಷಾರು ಬ್ರೋ.
ಹಾಂ, ಮುಂದೆ
ಓಕೆ,
ಈ ಕೆಳಗೆಲ್ಲ ಹಾವು ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಬನ್ನಿ.
ಮಾರ್ನಿಂಗು.
ಏನಿದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಬನ್ನಿ.
ಓಕೆ ಓಕೆ
ಈ ಕಡೆ ಈ ಕಡೆಯಿಂದ ಇಲ್ಲೇ ಎಂಟ್ರೆನ್ಸ್ ಬಂದಿದ್ದು,
ಅಲ್ಲ, ಇರಿ ಇರಿ ಇರಿ, ಇಲ್ಲ ಇಲ್ಲ ಸೌಂಡ್ ಇಲ್ಲ ಅಲ್ವಾ?
ಇಲ್ಲೇ ಬಂದಿದ್ದು.
ಗೈಸ್, ಇಲ್ಲಿರೋ ಲೊಕೇಶನ್ ಬಂದ್ಬಿಟ್ಟು ನಾವು ಆದಷ್ಟು ಸೈಲೆಂಟಾಗಿ ಮಾತಾಡಬೇಕಾಗುತ್ತೆ ಅಲ್ವಾ ಬ್ರೋ? ತುಂಬ ರಿಸ್ಕ್ ಇರೋ ರಿಸ್ಕ್ ಇರೋ ಕಣ್ ರಿಸ್ಕ್ ಇರೋ ಲೊಕೇಶನ್ ಇದು.
ರಿಸ್ಕ್ ಇದೆ, ಡೇಂಜರ್ ಇದೆ.
ಸೊ ತುಂಬ ಕಿರ್ಚಿ ಅದೆಲ್ಲ ಮಾಡೋ ಹಾಗಿಲ್ಲ ಈ ಲೊಕೇಶನಲ್ಲಿ. ಹೋಗ್ತಾ ಹೋಗ್ತಾ ನಿಮಗೆ ಅರ್ಥ ಆಗುತ್ತೆ. ಹೋಗೋದಾ? ಫಸ್ಟು ಎಲ್ಲೆಲ್ಲಿ ಸೌಂಡ್ ಕೇಳಿಸ್ತೈತೆ.
ಹಾಂ
ಜಿನ್ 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 ಜಿನ್ನಿದು ನಂಗೆ ಗೊತ್ತು, ಜಿನ್ನಿದೆ ನಂಗೆ ಗೊತ್ತು, ಜಿನ್ನಿದೆ.
ಚಿನ್ನದ ಇದು ಪಕ್ಕನ. ಸೊ ಗೈಸ್, ಇಲ್ಲಿರೋದು ಜಿನ್ ಅಂತ ಒಂದಿದೆ. ಸೊ ಅದು ಕ್ಲಿಪ್ಪಿಂಗ್ಸು ನೀವು ಸ್ಟಾರ್ಟಿಂಗಲ್ಲಿ ನೋಡಿರ್ತೀರ, ಮತ್ತು ಎಂಡಿಂಗಲ್ಲಿ ತೋರಿಸ್ತೀನಿ ಯಾವ ಜಿನ್, ಯಾವುದು ಜಿನ್ನು ಹೇಗೆ ಅದು ಇದಾಯಿತು ಅಂತ ನಿಮಗೆ ಅದು ವೀಡಿಯೋನ ತೋರಿಸ್ತೀನಿ. ಹಾಂ, ಸೌಂಡ್ ಕೇಳಿಸ್ತಾನೆ ಇದೆಯಲ್ಲ ಬ್ರೋ,
ಕೇಳಿಸ್ತಾ ಇದೆ, ಆದರೆ ಇಲ್ಲಿರೋದು ಸ್ವಲ್ಪ ಡೇಂಜರು. ನಾನು ರೂಬನ್ ಬಂದಿದ್ವಲ್ಲ, ತುಂಬ ರಿಸ್ಕ್ ಆಯಿತು.
ಏನು ಅದು ಸೌಂಡು?
ಕೇಳಿಸ್ತಾ ಇದೆ,
ಸೊ ಬಿ
ನಂಗೆ ಅದೇ ಭಯ ಆಗ್ತಾಯಿದೆ.
ನಾನು ಸ್ಟಾರ್ಟಿಂಗಲ್ಲಿ ಅಲ್ಲಿ ಹೋಗ್ಬಿಟ್ಟು ನೈಟ್ ವಿಷನ್ ಕ್ಯಾಮ್ರಾನ ಫಿಕ್ಸ್ ಮಾಡಿದ್ದೀನಿ. ಸೊ
ನಾವು ಸ್ಟಾರ್ಟಿಂಗಲ್ಲೇ ಫಿಕ್ಸ್ ಮಾಡಿಬಿಟ್ವಲ್ಲ ಅಲ್ಲಿ ಹೋಗೋಕ್ಕಿಂತ ಬಿಫೋರು.
ಹಾಂ, ಅದೇ ಅದು ಹೇಳ್ಬಿಡೋದ, ಇಲ್ಲಾಂದರೆ ಕ್ಲಾರಿಟಿ ಗೊತ್ತಾಗಲ್ಲ ಅಲ್ಲ.
ಅದೇ ನಾವು ಆಲ್ರೆಡಿ ಅಲ್ಲಿ ಹೋಗೋಕ್ಕಿಂತ ಬಿಫೋರು ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ನಾವು ನೈಟ್ ವಿಷನ್ ಫಿಕ್ಸ್ ಮಾಡಿಬಿಟ್ಟು ಬಂದಿದ್ವಲ್ಲ, ಅದಾದಮೇಲೆ ತಾನೇ ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಇವಾಗ
ಏನೋ ನಡೆಯೋ ಥರ ಸೌಂಡ್ ಕೇಳಿಸ್ತೈತಲ್ಲ,
ಫುಟ್ ಸ್ಟೆಪ್ಸ್ ಸೌಂಡ್ ಕೇಳ್ತಾ ಇದೆಯಲ್ಲ,
ಕೇಳಿಸ್ತೈತೆ. ಉಯ್, ಏನಂತ ಸೌಂಡು ಆಗ್ಲಿಂದ ಬರ್ತಾನೆ ಇದೆ ಬ್ರೋ, ಪಕ್ಕಾ ಜಿನ್ನಲ್ಲ.
ಜಿನ್ನೆ
ಎಲ್ಲಿ ಬ್ರೋ?
ಏನೋ ಒಂದು ಪಾಸ್ ಆಯಿತು. ಏನೋ ಪಾ
ಬಿಡಿ ಬಿಡಿ, ನೈಟ್ ವಿಷನ್ ಎಲ್ಲ ಫಿಕ್ಸ್ ಮಾಡಿದ್ದೀವಲ್ಲ, ಏನಾದ್ರು ಕ್ಯಾಪ್ಚರ್ ಆಗರೆ ಗೊತ್ತಾಗೋ ಚಾನ್ಸಸ್ ಇರುತ್ತೆ.
ಹೌದು, ಸರಿ, ನಾವು ಒಳಗೆ ಹೋಗಿ ನೋಡೋಣ,
ಹುಷಾರು ನೀವು, ಇದು ಮಾತ್ರ ಪ್ರೊಸೆಸ್ ಆಗೋಕೆ ಹೋಗ್ಬಿಡಿ, ಹೇಳಿದ್ದೀನಿ.
ನೋಡ್ಕೊಳ್ಳೋಣ.
ಏನು ಬ್ರೋ, ಏನಾಯ್ತು?
ಏನೋ ಪಾಸ್ ಆಯಿತು,
ಹೋಗಿ. ಓಯ್, ಎಲ್ಲಿ ಬ್ರೋ ಇದು?
ಏನೋ ಪಾಸ್ ಆಯಿತು. ನಂಗೆ ಭಯ ಆಗ್ತಾಯಿದೆ.
ಹಾಂ, ಇರಿ, ನಾನು ನೋಡ್ತೀನಿ, ಇರಿ.
ಇಲ್ಲ ಬೇಡ, ಇಲ್ಲ ಬೇಡ, ನೀವು ಹೋಗೋದು ಬೇಡ.
ಹಾಂ, ಇಲ್ಲ, ಇಲ್ಲಾಂದರೆ ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ಇಲ್ಲೇ ನಿಂತ್ಕೊಳ್ಳಿ, ನೋಡ್ತೀನಿ.
ಅಲ್ಲೇ ಇರಿ ಬ್ರೋ.
ಪ್ರಜ್ವಲ್, ಪ್ರಜ್ ಪ್ರಜ್ವಲ್, ಪ್ರಜ್ವಲ್, ಇಲ್ಲಿ ಅವ್ನು ಕಾಣಿಸ್ತಾನೆ ಇಲ್ಲ. ಪ್ರಜ್ವಲ್, ಇವನು ಹೋಗೇ ಇಲ್ಲ ಅಲ್ಲ. ಪ್ರಜ್ವಲ್, ಪ್ರಜ್ವಲ್,
ಎಲ್ಲಿಗೆ ಹೋಗ್ತಿದ್ದೀರಾ?
ಎಲ್ಲಿ? ನಾನು ಅಲ್ಲೇ ಬಂದಿದ್ನಲ್ಲ, ನೀವು ಕಾಣ್ತಾನೆ ಇಲ್ಲ.
ನಾನು ಇಲ್ಲೇ ನಿಂತು ನೋಡ್ಕೊಳ್ತಾ ಇದ್ದೀನಲ್ಲ.
ಇಲ್ಲ, ನೀವು ಕಾಣಿಸ್ತಾನೆ ಇಲ್ಲ. ನಾ ಇಲ್ಲೇ ಇದ್ದೀನಿ.
ಇಲ್ಲ, ಇಲ್ಲೇ ಇದ್ದೆ ನಾನು.
ಇಲ್ಲ, ನಾನು ಇಲ್ಲೇ ನೋಡಿದ್ದಲ್ಲ, ಕಾಣಿಸ್ತಾನೆ ಇಲ್ಲ.
ಬನ್ನಿ ಕೊಡಿ. ಏಕೆ ಏನು ಕಾಣಿಸ್ತಿಲ್ಲ? ಅರ್ಥ ಆಗಲಿಲ್ಲ.
ನಾನು ಜಸ್ಟ್ ಇವಾಗ ಬಂದೆ, ನೀವು ಇಲ್ಲ ಅಂತ ನಾನು ಸರಿ ವಾಪಸ್ ಹೋಗೋಣ ಅಂದರೆ ನೀವು ತಿರ್ಗಾ ಬಂದಿದ್ದೀರಾ.
ನೀವು ಬಂದು ನೋಡಿದ್ರ ಇಲ್ಲಿ?
ಜಸ್ಟ್ ಇವಾಗ ಬಂದಿದ್ದು ನಾನು, ನಿಜವಾಗ್ಲೂ ನಾನು ಬಂದಿದ್ದು.
ಏ
ನಾ ಬಂದು ಪ್ರ
ಏ ಏನದು ಬ್ರೋ? ಏನಪ್ಪ? ಹಾಂ, ಏ ಯಾರಿದ್ದೀರಾ? ಓಯ್ ಬ್ರೋ, ಪಕ್ಕ ಇಲ್ಲೇನೋ ಆಗ್ತಿದೆ. ಹಾಂ, ಏನೋ ಸೌಂಡ್ ಮಾಡ್ತಿದೆ ಬ್ರೋ ಪಕ್ಕ. ಅಲ್ಲ, ಏನಿಲ್ಲ, ಸೊ ಫುಲ್ ಏನಿಲ್ಲ ಇಲ್ಲಿ. ಅಲ್ಲ, ಬನ್ನಿ ಅಲ್ಲ.
ಏನೇನೋ ನಡೀತಾ ಇದೆ, ಏನೇನೋ ನಡೀತಾ ಇದೆ ಅದು.
ಹಾಂ, ಅಲ್ಲ, ನಂಗೆ ಅರ್ಥ, ನೀವು ಹೇಳಿದ ಅರ್ಥ ಆಗಲಿಲ್ಲ.
ಇಲ್ಲಿ ಬಂದು ನೋಡಿದ್ರೆ ನೀವು ಕಾಣ್ತಾ ಇಲ್ಲ. ಸಡನ್ನಾಗಿ ಏನೋ ಬೀಳ್ತಾ ಇದೆ ಮೇಲಿಂದ, ಸೌಂಡ್ ಏನೋ ಕೇಳ್ತಾ.
ಅಲ್ಲ, ಇಲ್ಲಿ ಇರಿ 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 ಬ್ರೋ. ಬ್ರೋ, ನಿಮ್ಗೇನಾಯ್ತು ಹೇಳಿ ಕರೆಕ್ಟಾಗಿ. ನನಗೆ ಅರ್ಥ ಆಗಲಿಲ್ಲ. ನಾವು ನೀವು ಹೇಳೋದ್ರ ಮೇಲೇ ನಾನು ಎಕ್ಸ್ಪ್ಲೋರ್ ಮಾಡೋಕ್ಕಾಗೋದು.
ಇವಾಗ ರೂಮನ್ ಜೊತೆ ನಾನು ಬಂದಿದ್ದೆ, ಮಾರ್ನಿಂಗು ಲೈವ್ ಬಂದಿದ್ವಿ, ಅದಾದಮೇಲೆ ನೈಟ್ ಶೂಟ್ ಬಂದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನನಗೆ ಏನು ಪ್ರೊಸೆಸ್ ಆಯಿತು ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಅದು ನೋಡಿದೆ ನಾನು, ಅದು ಕ್ಲಿಪ್ ನೋಡಿದೆ.
ರೂಬನ್ ಕೇಳಿದೆ, ವೀಡಿಯೋ ನೋಡೋ ನಿಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು ಅಷ್ಟೆ.
ಇಲ್ಲ, ಇವಾಗ ಇವಾಗ ಏನೋ ಕಾಣಿಸ್ತಿಲ್ಲ.
ಇವಾಗ ಜಸ್ಟ್ ಏನೋ ಒಂಥರ ಕಿರ್ಚ್ ಅಂತ ಸೌಂಡ್ ಬಂತು.
ನಾನು ಕಾಣಿಸಿಲ್ಲ ಅಂದ್ರಲ್ಲ, ವೀಡಿಯೋ ಬಂದಾಗ ನಾನು ಕಾಣಿಸ್
ಇಲ್ಲ, ನೀವು ನನಗೆ ಸ್ಟಾಪ್ ಮಾಡಿಬಿಟ್ಟು ಹೋಗೋಕೆ ಹೇಳಿದ್ರಲ್ಲ, ನಾವು ಹೋಗ್ತೀವಿ ನಿಂತ್ಕೊಳ್ಳಿ.
ಹ್ಞೂ, ಅಲ್ಲೇ ನಿಂತ್ಕೊಳ್ಳಿ ಅಂದೆ. ಹ್ಞೂ
ನೀವು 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 ನನಗೆ ಕರೆದ್ರಿ, ನಾನು ಪ್ರಜ್ವಲ್ ಪ್ರಜ್ವಲ್ ಅಂತ ಬಂದೆ, ನೀವು ಕಾಣ್ತಾನೆ ಅಲ್ಲ ಅಲ್ಲಿ.
ಹ್ಞೂ ನಾನು ಕರೆದೇ ಇಲ್ಲ.
ನಂಗೆ ನೀವು ಕರೆದಿದ್ರೆ ನಾನು ಕ್ಲಿಯರಾಗಿ ಕೇಳಿತ್ತು, ಅದಕ್ಕೆ ನಾನು ಬಂದಿದ್ದು. ಬಂದು ನೋಡಿದ್ದೆ, ನೀವು ಕಾಣ್ತಾನೆ ಇಲ್ಲ ಅಲ್ಲಿ.
ಸೊ ಗೈಸ್, ನಾನು ನಾನು ಅಲ್ಲೇ ನಿಂತಿದ್ದೆ. ಯಾರು ಏನಾರು ಏನಾರು ಶ್ಯಾಡೋ ಏನಾರು ಕಾಣಿಸ್ತಾ ಅಂತ ಆ ಕಡೆ ನೋಡ್ತಿದ್ದೆ. ಬಟ್ ನಾನು ಅಲ್ಲೇ ಇದ್ದೆ. ನನಗೆ ನಾ ಇದು ಗೊತ್ತಾ, ಅವರು ಕಾ ಅವ್ರು ಬಂದಿದ್ದೆ ನನಗೆ ಗೊತ್ತಾಗಲಿಲ್ಲ. ಬಟ್ ಅವರೇನೋ ಬಂದರು ಅಂತ ಹೇಳ್ತಿದ್ದಾರೆ. ಸೊ ಕ್ಯಾಮ್ರಾ ಇವ್ರ ಹತ್ರ ಇತ್ತಲ್ವಾ, ಹೋಗಿ
ಇಲ್ಲ, ಪಕ್ಕ ನಾನು ಬಂದಿದ್ದು, ಅಲ್ಲಿ ನೀವು ಕಾಣ್ತಾನೆ ಇಲ್ಲ.
ಹಾಂ, ಅದೇ.
ಪ್ರಜ್ವಲ್ ಪ್ರಜ್ವಲ್ ಅಂತ ಕರೆದೆ, ನಿಮ್ಮ ಸೌಂಡೇ ಇಲ್ಲ.
ಹ್ಞೂ,
ಆದರೆ ನೀವು ಕರೆದಿರೋ ಸೌಂಡು ನಂಗೆ ಬಂತು. ನಾನು ಬಂದು ನೋಡಿದ್ದೆ, ನೀವು ಇದಿಲ್ಲ ಇಲ್ಲ ಅಲ್ಲಿ.
ಓಕೆ ಅದೇ ಇವಾಗ ಏನು ಏನಿಲ್ಲ, ಎಡಿಟಿಂಗ್ ಮಾಡಿದಾಗ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟೇ.
ಮೋಸ್ಟ್ಲಿ ನೀವು ಕ್ಲಿಪ್ಪಿಂಗ್ ಚೆಕ್ ಮಾಡಿ ಗೊತ್ತಾಗುತ್ತೆ.
ಏನೋ ಕ್ಲಿಪ್ಪಿಂಗ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲ ನೀವೇನಾದ್ರು ಪ್ರೊಸೆಸ್ ಆಗ್ತಾಯಿದ್ದೀರಾ ಅಂತ ಗೊತ್ತಾಗ್ತಿಲ್ಲ.
ಇಲ್ಲ, ನಾನು ಪುಸ್ಸಸ್ ಆಗ್ತಾಯಿಲ್ಲ,
ಹ್ಞೂ ಯಾಕೆ ಸೆಟ್ ಆಗ್ತಿದೆ?
ಜಿನ್ ಅಲ್ವಾ, ಏನು ಮಾಡೋದು, ಭಯ ಆಗ್ತಾಯಿದೆ. ಅದು ಸೆಕೆಂಡ್ ಟೈಮ್ ಈ ಲೊಕೇಶನ್ ಬರ್ತಾಯಿದ್ದೀನಿ ನಾನು.
ಭಯ ಪಡೋದು ಬೇಡ. ಹ್ಞೂ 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 ಸೌಂಡ್ ಬರ್ತೈತಲ್ಲ. ಹ್ಞೂ ಬನ್ನಿ ಅಲ್ಲಿ ನೋಡೋದ, ಅಲ್ಲೋಗಿ ನೋಡೋದ.
ಪಕ್ಕ ಅದು ಕೋತಿದು ಸೌಂಡ್ ಇಲ್ಲ, ಕೋತಿ ಇರೋ ಚಾನ್ಸೇ ಇಲ್ಲ ಇವಾಗ.
ಹ್ಞೂ ಬನ್ನಿ ಅಲ್ಲೋಗಿ ನೋಡೋದ, ಆ ಕಡೆದೊಂದು. ಹಾಂ
ಬನ್ನಿ.
ಯಾಕೆ ಏನಾಯಿತು?
ಏನೋ ಕಾಣಿಸಿತ್ತು ಅಲ್ಲೇನೋ ಕಾಣಿಸಿತ್ತು.
ಹಾಂ ಎಲ್ಲಿ?
ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಇಲ್ಲಿ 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 ಇಲ್ಲಿ
ಏನಿಲ್ವಲ್ಲ ಬ್ರೋ, ಏನಿಲ್ಲ ಬ್ರೋ.
ಇಲ್ಲ, ನಿಜವಾಗ್ಲೂ ಹಿಂಗೆ ಕಣ್ ಕಣ್ ಥರ ಕಾಣಿಸ್ತು.
ಹ್ಞೂ
ಹಿಂಗೆ ಎತ್ತು ನೋಡಿ ಟಕ್ ಅಂತ ಕಾ ಡಿಸಪಿಯರ್ ಆಯಿತು.
ಎಲ್ಲಿಲ್ಲ?
ಇಲ್ಲಿ ಈ ಜಾಗದಲ್ಲಿ ಈ ಜಾಗದಲ್ಲಿ ಇಲ್ಲಿ
ಓಕೆ, ಏನು ಬ್ರೋ ಸೀರಿಯಸ್ ಆಗಿ ನೀವು ಹೇಳೋದು ನೋಡಿದ್ರೆ ನನಗೆ ಗಾಬರಿ ಆಗ್ತೈತೆ.
ಹೌದು, ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲ, ಇಲ್ಲೇ ಏನೋ ನಡೀತು.
ಹ್ಞೂ
ಬನ್ನಿ.
ಓಯ್
ಸೌಂಡ್ ಕೇಳುತ್ತಾ?
ಆ ಕ್ಯಾ ಅಲ್ಲಿ ಆ ರೂಮದು, ಆ ರೂಮ್ದು ಪಕ್ಕ ಅದು. ಹಾಂ
ಸೌಂಡ್ ಕೇಳುತ್ತಾ?
ಆ ರೂಮ್ದೇ ಅದು. ನೈಟ್ ವಿಷನ್ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀವಲ್ಲ.
ಅದ್ರ ಗೊತ್ತಾಗುತ್ತೆ. ಇಲ್ಲಿಗೆ ಬಂದಿವಿ, ಇಲ್ಲಿಂದ ಮೇಲೆ ಹತ್ತಬೇಕು.
ಹಾಂ ಹ್ಞೂ
ಮೇಲೆ ಹತ್ತಿದ್ರೆ ಗೊತ್ತಾಗುತ್ತೆ ನಿಮಗೆ.
ಬನ್ನಿ ನೋಡೇ ಬಿಡೋದು ಅದನ್ನು.
ಬನ್ನಿ.
ಉಯ್ ಏನು ಬ್ರೋ ಸೌಂಡು? ಮೋಸ್ಟ್ಲಿ ಕೆಳಗಿಂದ ಬರ್ತೈತೆ ಏನಂತ ಗೊತ್ತಾಗ್ತಿಲ್ಲ.
ಯಾರು ಇದು?
ಅದೇ ಗೊತ್ತಿಲ್ಲ,
ಯಾರು ಮಾಡಿದ ಸೌಂಡು?
ಅದೇ ಗೊತ್ತಾಗ್ತಿಲ್ಲ. ಬನ್ನಿ.
ಏನೋ ನಡೀತದೆ, ಏನೋ ನಡೀತದೆ.
ಹಾಂ ಅಯ್ಯ ಬ್ರೋ, ಏ ಅಲ್ಲಿ ಏನೂ ಇಲ್ಲ, ಅಲ್ಲಿ ಬೀಳ್ತಾರೆ ಬ್ರೋ ನೀವು. ಸೌಂಡ್ ಬರ್ತಾನೆ ಐತೆ, ಏನು ಮಾಡೋದ? ಆ ರೂಮಲ್ಲಿ ಬರ್ತಿರೋದು.
ರೂಮಲ್ಲಿ ಬರ್ತಾಯಿದೆ.
ಹೌದು,
ನೈಟ್ ವಿಷನ್ ಫಿಕ್ಸ್ ಮಾಡಿದ್ದೀರಲ್ಲ, ಕ್ಯಾಪ್ಚರ್ ಆಗುತ್ತೆ ಬಿಡಿ, ತೊಂದರೆ ಇಲ್ಲ.
ಫಿಕ್ಸು ಬರ್ತಾನೆ ಇದೆ.
ಒಳಗೆ ನೋಡೋಣ ಏನಾಗಿದೆ.
ಒಳಗೆ ನೋಡೋಕ್ಕಾಗಲ್ಲ. ಹ್ಞೂ ಕೆಳಗೆ ಇಳಿಯೋದೆಲ್ಲ ರಿಸ್ಕ್ ಅನ್ನಿಸ್ತಿತ್ತು. ಕೆಳಗಂತೂ ಹೋಗೋಕ್ಕಾಗಲ್ಲ. ಏಯ್, ಯಾರಿದ್ದೀರಲ್ಲಿ?
ಯಾರಿದ್ದೀರಾ
ಅಲ್ಲಿ ಫುಲ್ ಓಡೋ ಥರ ಆಯ್ತು ಬ್ರೋ ಒಳಗಡೆ.
ಎಲ್ಲಿ? ಯಾವ? ಹ್ಞೂ
ಹಾಗೆ ಅಂದರೆ ಸೌಂಡ್ ಬಂತಲ್ಲ, ಪಾಸ್ ಆದಂಗೆ ಥರ.
ಓಕೆ,
ಹಾಂ, ಆ ಕಡೆ ಜಾಗ ಇದೆ ತಾನೆ, ಬಟ್ ಕೆಳಗೆ ಇಳಿಯೋಕ್ಕಾಗಲ್ಲ.
ಹೌದು. ಕೆಳಗಿಳಿದ್ರೆ ರಿಸ್ಕು.
ಏ, ಯಾರು ಇಲ್ವೇ ಇಲ್ವಲ್ಲ
ಯಾರೋ ಪಾಸಾಗಿರೋ ಥರ ಸೌಂಡ್ ಬಂತು.
ಅತನೇ.
ಮತ್ತೆ
ಯಾರಿದ್ದಾರೆ ಅಂತ ಕೇಳೋಕ್ಕೂ ಆಗಲ್ಲ. ದೆವ್ವ ಅಂದರೆ ಕೇಳ್ಬೋದು. ಏನಾಯ್ತು? ಹಾಂ, ಯಪ್ಪ, bro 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 ಇರಿ ಬ್ರೋ, ಇರಿ ಇರಿ, ಓಡಬೇಡಿ. ಅಯ್ಯಪ್ಪ, ಏನು ಬ್ರೋ ಅದು? ಕ್ಯಾಮ್ರಾದಲ್ಲಿ ಕಾಣಿಸ್ಲೇ ಇಲ್ಲ, ಕ್ಯಾಮ್ರಾದಲ್ಲಿ ಕಾಣಿಸ್ಲೇ ಇಲ್ಲ.
ನೋಡಿದ್ರ
ಯಪ್ಪ, ಅದೇನು ಬ್ರೋ ಅದು ಹಂಗಿದೆ?
ಇವಾಗ ಇಲ್ಲೊಂದು ಕಾಣ್ತಾ ಇದೆ, ಇಲ್ಲೊಂದು ಕಾಣ್ತಾ ಇದೆ.
ಹಾಂ ಬ್ರೋ, ಕ್ಯಾಮ್ರಾ ಇದಾಗಿ ಫೋಕಸ್ ಆಗ್ತಿಲ್ಲ ಬ್ರೋ. ಅಲ್ಲಿ ಹೋಗೋಕ್ಕೂ ಜಾಗ ಇಲ್ಲ ಬ್ರೋ.
ಜಾಗ ಐತೆ, ಜಾಗ ಐತೆ.
ಹಾಂ,
ಅದೇ ರಿಸ್ಕಲ್ಲಿ ಹೋಗೋದು.
ಸೌಂಡ್ಸ್ ಆಗ್ಲಿಂದ ಆವಾಗ್ಲಿಂದನೂ ಹೆಂಗೆ ಬರ್ತಿತ್ತಲ್ಲಿ?
ಫುಲ್ ಅಬ್ನಾರ್ಮಲ್ ಇದೆ, ಫುಲ್ ಅಬ್ನಾರ್ಮಲ್ ಇದೆ.
ಹಾಂ, ನಮಗೆ ಎಲ್ಲ ಜಿನ್ನು ಕಾಣಿಸ್ಕೊತಿಲ್ಲ, ಇದೆಲ್ಲ ದೂರದಿಂದ ನಮ್ಗೆ ಇದು ಮಾಡ್ತೈತೆ. ಅಲ್ಲೂ ನೋಡಿದ್ರೆ ಆ ಎಲೆ ಎಲ್ಲ ಅಲ್ಲಾಡಿತ್ತು, ಏನನ್ನೋ ಅಲ್ಲಿ ಬೀಳ್ತೈತೆ.
ನಮಗೆ ಇದು ಕೊಡ್ತಾಯಿದೆ, ವಾರ್ನಿಂಗ್ ಕೊಡ್ತಾಯಿದೆ, ಹೋಗ್ಬಿಡು ಇಲ್ಲಿಂದ ಹೋಗ್ಬಿಡು ಅಂತ.
ಹ್ಞೂ, ಹೌದು.
ಆಲ್ರೆಡಿ ನನಗೆ ಒಂದು ವಾರ್ನಿಂಗ್ ಆಯಿತು, ಸೆಕೆಂಡ್ ವಾರ್ನಿಂಗ್ ಇದು.
ಹ್ಞೂ, ಮತ್ತೇನೋ ಸೌಂಡ್ ಬರ್ತೈತಲ್ಲ,
ಆ ಕಿಟಕಿ ಹತ್ರ, ಕಿಟಕಿ ಹತ್ರ ಮೂವ್ ಆಗಿ ಪಾಸ್ ಆಯಿತು.
ಬಟ್ ಯಾರೂ ಇಲ್ಲ ಅಲ್ಲಿ. ನಮಗೆ ಆ ರೂಮಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾನೆ ಇದೆ.
ಹೌದು, ಅಲ್ಲಿ ಅಲ್ಲಿ ಹೋಗೋದು ರಿಸ್ಕೆ.
ಅಲ್ಲಿ ಏನಾರು ಆ್ಯಕ್ಟಿವಿಟಿ. ಇವಾಗ ನಾವು ಹೋಗೋದು ರಿಸ್ಕು. ಇವಾಗ ಕ್ಯಾಮ್ರಾ ತೊಗೊಂಡು ಹೋಗ್ಬೋದು. ನೈಟ್ ವಿಷನ್ ತಗೊ, ನೈಟ್ ವಿಷನಲ್ಲಿ ಹೆಂಗಿದ್ರು ಇದಾಗಿರುತ್ತೆ ತಾನೆ.
ಪಕ್ಕ ಪಕ್ಕ.
ಹಾಂ, ನಡೀರಿ, ಅಲ್ಲಿಗೆ ಹೋಗೋಣ. ಹುಷಾರು.
ಬ್ರೋ ಯಾಕೆ ಬ್ರೋ ಏನಾಯಿತು?
ಯಾರೋ ಹಿಂಗಿಸಿದ್ರು, ಯಾರೋ ಹಿಂಗೆ ಪುಲ್ ಮಾಡಿದ್ರು,
ಹಾಂ ಹುಷಾ ಬ್ರೋ, ಹಾಗೆ ಫುಲ್ ಗಲೀಜಾಗೈತೆ ಬ್ರೋ. ಹಾಂ
ಯಾರೋ ಕೈ ಹಿಡ್ಕೊಂಡು ಹಿಂಗೆ ಪುಲ್ ಮಾಡಿದರು.
ಇವಾಗಲ
ಹೌದು, ಇಳಿಯುವಾಗ
ಪಕ್ಕ ಇಲ್ಲಿ ಜಿನ್ನದ ಎಫೆಕ್ಟ್ ಆಗ್ತಿದೆ.
ವಾರ್ನಿಂಗ್ ಥರ ಇದೆ.
ಹಾಂ ನೀವು ಯಾಕೆ ಒಂಥರ ಅನ್ಕಾನ್ಷಿಯಸ್ ಏನೋ ಒಂಥರ ಅಲ್ಲಿ ಆಗ್ತಿದೆ ನಿಮಗೆ?
ನನಗೇನೋ ಒಂಥರ ನಡೀತಾ ಇದೆ.
ಅದು ಒರೆಸ್ಕೊಳ್ಳಿ. ಏ
ಕೇಳಿಸ್ತಾ
ಪಕ್ಕ ಕೇಳಿಸ್ತು ಕೇಳಿಸ್ತು ಬಿಡಿ, ಡೌಟೇ ಇಲ್ಲ ಇದು.
ಚಿಹ್ನೆ ಚಿಹ್ನೆ ಅಲ್ಲಿ ಕಾಣಿತ್ತು, ಇಲ್ಲಿ ಓಡೋಯ್ತು, ಅಲ್ಲಿ ಸೌಂಡ್ ಬಂತು, ಇಲ್ಲಿ ಬಂತು.
ಹ್ಞೂ ಇವಾಗ ಜಿನ್ ಅಂದರೆ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಬ್ಯಾ ಮತ್ತೆ ಸೌಂಡು. ಹಾಂ
ಸರಿ ಅನಿಸ್ತಲ್ಲ.
ಈ ಏನು ಮಾಡೋದಂತನೂ ಗೊತ್ತಾಗ್ತಿಲ್ಲ. ಈಗ ಫೈರು ಅಂದರೆ ಜಿನ್ನು ಅಂತ, ಬಟ್ ನಮಗೆ ಫೈರ್ ಏನೂ ಕಾಣಿಸ್ಕೊತಿಲ್ಲ. ಇಲ್ಲಿ ಬೇರೆ ಥರ ರೂಪದಲ್ಲಿ ಕಾಣಿಸ್ತೈತೆ ಜಿನ್ನು.
ಹೌದು,
ನಿಮ್ಗೆ ಇಲ್ಲಿ ಹೆಂಗೆ ಯಾವ ಥರ ಕಾಣಿಸ್ತು ಅಂದರೆ ಇಲ್ಲಿ ಹೇಳಿ
ಹಿಂಗೆ ಕುತ್ಕೊಂಡು ಹಿಂಗೆ ನೋಡಿತ್ತು, ಟಕ್ ಅಂತ ಹೋಗ್ತು.
ಹಿಂಗೆ. ಹ್ಞೂ ಬಟ್ ನಮ್ಗೆ ಇಲ್ಲಿ ಆ್ಯಕ್ಟಿವಿಟೀಸ್ ನಡೀತಿದೆ, ಇದ್ರೊಳಗೆ ಆ್ಯಕ್ಟಿವಿಟೀಸ್ ನಡೀತಿದೆ ಅಲ್ಲ.
ಹೌದು, ಇದು ಮತ್ತೆ ಅದು.
ನಿಮ್ಗೆ ಇಲ್ಲಿ ನಿಮಗೆ ಇಲ್ಲ, ನನಗೇನು ಅನ್ನಿಸ್ಲಿಲ್ಲ, ಬಟ್ ಇಲ್ಲೇನೋ ಎಲ್ಲ ಥರ ಆಯ್ತು ಅಷ್ಟೇ.
ಹೌದು, ಇಲ್ಲಿ ನಡೀತು.
ಓಕೆ ಬನ್ನಿ ಅಲ್ಲಿ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಬ್ರೋ, ಎಕ್ಸ್ಪ್ಲೋರ್ ಮಾಡೋದು ಬನ್ನಿ ಈ ಕಡೆ. ಗೈಸ್ ಯಾಕೆ ಬ್ರೋ? ಹಾಂ
ನನಗೇನೋ ಸರಿನೇ ಅನಿಸ್ತಲ್ಲ.
ಬ್ರೈಟ್ನೆಸ್ ಅವಾಗ ಅವಾಗ ಕಮ್ಮಿ ಆಗ್ತೈತಪ್ಪ. ಇವಾಗ ಆನ್ ಮಾಡಿದೆ ಬ್ರೈಟ್ನೆಸ್. ಏಕೆ ಏನಾಗ್ತಿದೆ ನಿಮಗೆ?
ಬ್ರೀತಿಂಗ್ ಲೆವೆಲ್ ಕಡಿಮೆ ಆಗ್ತಾಯಿದೆ.
ನಿಮ್ಗೆ ಅದು ಪ್ರಾಬ್ಲಮ್ ಇದೆಯಲ್ಲ
ಅಲ್ಲೇನಿದೆ ಅಂತ ಮುಂದೆ ನೋಡೋಣ.
ಸೌಂಡು ಬ್ರೋ ಕೇಳಿಸ್ತಾ? ಏನು ಬ್ರೋ ಸೌಂಡು? ಹಾಂ ಏನಾಗ್ತಿದೆ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ
ಅದೇ ನಾರ್ಮಲ್ ನಡೀತಾ ಇದೆ.
ಅಲ್ಲ.
ಹೌದು,
ಓಹ್,
ಇಲ್ಲಿಂದನೇ ಬರ್ತೈತೆ.
ಪಕ್ಕ ಕ್ಯಾಮ್ರಾ ಯಾಕೆ ಇದಾಗ್ತಿಲ್ಲ ಅಂತ ಗೊತ್ತಾಗ್ತಾಯಿಲ್ಲ. ಸೊ ಗೈಸ್, ಈ ಇಲ್ಲಿರೋ ಜಿನ್ನಿಗೆ ಬಂದ್ಬಿಟ್ಟು ನಾವು ಟಾರ್ಚ್ ಹಾಕೋ ಹಾಗಿಲ್ಲ. ಸೊ ಹಾಗಾಗಿ ನಾವು ಲೈಟ್ ಎಷ್ಟು ಕಡಿಮೆ ಇಡ್ತಾ ಇದ್ದೀವೋ ಅಷ್ಟು ಕಡಿಮೆಯಲ್ಲೇ ನಾವು ವೀಡಿಯೋ ತೆಗಿತಾ ಇದ್ದೀವಿ. ಯಾಕೆ ಆವಾಗಲೇ ನಮಗೆ ಅದು ಕಾಣಿಸೋರು ಆಗೋದು. ಲೈಟ್ ಕಮ್ಮಿ ಇದ್ದರೆ ಅಷ್ಟೇ ಅದು ಬರುತ್ತೆ ಅದು, ಇಲ್ಲಾಂದರೆ ಬರ್ತಾಯಿಲ್ಲ ಅದು ಹೊರಗೆ.
ಆ ಕಡೆ
ಏನು ಮಷೀನ್ ಹತ್ರನ
ಆ ಕಡೆ ಏನೋ ಪಾಸ್ ಆಯಿತು. ಹೌದು, ಅಲ್ಲಿಂದ ಎಲ್ಲೋ ಪಾಸ್ ಆಯಿತು.
ಏನು ಅದು ಕೇಳಿಸ್ತೈತಲ್ಲ,
ವಿಸಿಲ್ ವಿಸಿಲ್ ಮಾಡ್ತಾಯಿದೆ. ಸೇಫ್ ಇಲ್ಲ ಅನಿಸ್ತೈತೆ.
ಏನು ಮಾಡೋಣ? ಕ್ಯಾಮ್ರಾ ತಗೋ.
ಇವಾಗ ಏನು ಮಾಡೋಣ, ಕ್ಯಾಮ್ರಾ ತಗೊಂಡು ಸೇಫಾಗಿ ಹೋಗ್ಬಿಡೋಣ.
ಹ್ಞೂ ಹ್ಞೂ
ಅದಾದಮೇಲೆ ರೂಬನ್ಗೆ ಫೋನ್ ಮಾಡಿ ಈ ಥರ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅಂತ ಹೇಳೋಣ.
ಹ್ಞೂ ಹ್ಞೂ ಏನು ಸೌಂಡು?
ಅಂದರೆ
ವಿಸಿಲ್ ಸೌಂಡು,
ಕೇಳ್ತಾಯಿದೆ ವಿಸಿಲ್ಸು,
ನಡೆಯೋ ಸೌಂಡ್ ಕೇಳಿಸ್ತೈತೆ. ಹ್ಞೂ ಏಯ್, ಮಾತಾಡೋಂಗೆ ಇಲ್ಲ. ಏನು ಬ್ರೋ ಇದು? ಏನು ಬ್ರೋ ಕಮ್ಯುನಿಕೇಟ್ ಮಾಡ್ತಾಯಿದ್ದೀರಾ ನೀವು ಅವ್ರ ಜೊತೆಲಿ? ಹಾಂ, ಕ್ಯಾಮ್ರಾದಲ್ಲಿ ಕಾಣಿಸ್ತಾನೆ ಇಲ್ಲ ಒಳ್ಳೆ.
ನನಗೇನೋ ಆಗ್ತಾಯಿದೆ.
ಹಾಂ, ಬನ್ನಿ ಬನ್ನಿ, ನಿಮ್ಗೆ ಏನಾರು ಆಗ್ತಿದೆ, ನೀವು ಕಮ್ಯುನಿಕೇಟ್ ಮಾಡ್ತಾಯಿದ್ದೀರಾ. ಸೊ ಗೈಸ್, ಆಮೇಲೆ ಬಂದಿರೋದೇ ಇಬ್ಬರು, ಇವ್ರಿಗೆ ಏನಾರು ಆದರೆ ನನ್ನ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬನ್ನಿ ಫಸ್ಟ್ ನೈಟ್. ಏಯ್ ಬನ್ನಿ ಬ್ರೋ, ಆಮೇಲೆ ನೋಡೋಣ. ಸೊ ಗೈಸ್, ನಾವು ನೈಟ್ ವಿಷನ್ ತೆಗೆದು, ಸೊ ಗೈಸ್ ನಾನು ಇವಾಗ ನೈಟ್ ವಿಷನಲ್ಲಿದೆ ಫಿಕ್ಸ್ ಮಾಡಿದ್ದೀನಿ. ಏಯ್ ಬ್ರೋ ಬನ್ನಿ ಬ್ರೋ. ಸೊ ಗೈಸ್, ನಿಮಗೆ ನಿಮಗೆ ಹೊರಗೆ ಹೋಗ್ಬಿಟ್ಟು ನಾನು ಮಾತಾಡ್ತೀನಿ ಗೈಸ್.
أعوذ بالله من الشيطان الرجيم. بسم الله الرحمن الرحيم.